ಓಂ ಗುರುಭ್ಯೋ ನಮಃ. ಬಂಧುಗಳೇ, ಸಮಾಜದಲ್ಲಿ ಸಮಾಧಾನದಿಂದ ಬದುಕಬೇಕು ಅಂದರೆ ಪ್ರತಿಯೊಬ್ಬರಿಗೂ ಸ್ವಲ್ಪನಾದರೂ ಆತ್ಮಸನ್ಮಾನದ ಅವಶ್ಯಕತೆ ಇರುತ್ತೆ, ಅಂದರೆ ಗೌರವದ ಅವಶ್ಯಕತೆ ಇದ್ದೇ ಇರುತ್ತೆ. ಆದರೆ ಕೆಲವೊಬ್ಬರಿಗೆ ಗೌರವದ ಮೋಹ ಇರುತ್ತೆ. ಅಂದರೆ ಸಮಾಜದಲ್ಲಿಯ ಎಲ್ಲ ಜನರು, ಅಂದರೆ ಊರಲ್ಲಿಯ ಎಲ್ಲರೂ ತನ್ನನ್ನೇ ಗೌರವಿಸಬೇಕೆಂಬ ಮೋಹ, ಅಂದರೆ ಅತಿಯಾದ ಆಸೆ ಮನಸ್ಸಲ್ಲಿ ಇರುತ್ತೆ. ಅಂಥವರಿಗೆ ನಾನೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಥರದ ಮೋಹವನ್ನು ಯಾರೂ ಇಟ್ಕೊಳ್ಬಾರ್ದು. ಯಾಕೆ ಅಂತ ಕೇಳಿದರೆ, ನಿಮ್ಮ ಊರಲ್ಲಿಯೇ ನಿಮ್ಮ ಅಕ್ಕಪಕ್ಕವೇ ಅನೇಕ ಉದಾಹರಣೆಗಳು ನಿಮಗೆ ನೋಡಲು ಸಿಕ್ಕಿರುತ್ತೆ. ಹೇಗೆ ಅಂದರೆ, ಗೌರವದ ಆಸೆ ಇರುವವರು ಯಾವತ್ತೂ ಕೂಡ ಇದುವರೆಗೆ ಉದ್ಧಾರವಾಗಿಲ್ಲ. ಗೌರವದ ಮೋಹದಲ್ಲಿ ಇರುವವನು ತನ್ನ ಹೊಲ, ಮನೆ, ಸಂಸಾರ ಎಲ್ಲವನ್ನು ಹಾಳು ಮಾಡಿಕೊಂಡ ಉದಾಹರಣೆಗಳು ನಿಮ್ಮ ಊರಲ್ಲಿಯೂ ನಿಮ್ಮ ಅಕ್ಕಪಕ್ಕದಲ್ಲಿಯೂ ನೀವು ನೋಡಿರ್ತೀರ. ಹಾಗಿದ್ದೂ ಕೂಡ ನೀವು ಯಾಕೆ ಗೌರವದ ಮೋಹ ಪಡಬೇಕು? ಗೌರವದ ಮೋಹ ಇರಬಾರ್ದು. ಇದಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಮಹಾತ್ಮರು ಗೌರವವನ್ನು, ಅಂದರೆ ಇದನ್ನು ಲೋಕವಾಸನೆ ಅಂತ ಕೂಡ ಕರೀತಾರೆ. ಲೋಕವಾಸನೆಯನ್ನು, ಜನರು ಕೊಡುವ ಪ್ರತಿಷ್ಠೆಯನ್ನು ಹಂದಿಯ ವಿಷ್ಟ ಅಂತ ಕರೆದಿದ್ದಾರೆ. ಅಂದರೆ ಹಂದಿಯ ಮಲವಿದ್ದಂತೆ. ಯಾವುದು? ಜನರು ನಮಗೆ ಕೊಡುವ ಗೌರವ. ನೋಡಿ, ಒಬ್ಬರು ಉದ್ಧಾರವಾದ ಉದಾಹರಣೆಗಳಿಲ್ಲ ಮತ್ತು ಮಹಾತ್ಮರು ಕೂಡ ಪ್ರತಿಷ್ಠೆಯನ್ನ ಹಂದಿಯ ಮಲ ಅಂತ ಹೇಳಿದ್ದಾರೆ. ಹೀಗಿದ್ರೂ ಕೂಡ ನಾವು ಗೌರವದ ಮೋಹವನ್ನು ಯಾಕೆ ಇಟ್ಕೊಳ್ಬೇಕು ಅನ್ನುವುದೇ ನನ್ನ ಮಾತು. ಧನ್ಯವಾದಗಳು.